Good morning friends. ಒಂದು ದುಃಖದ ವಿಷಯ ಮೊದಲು ಹೇಳ್ತಾ ಇದ್ದೀನಿ. ನನಗೆ ಯುಟ್ಯೂಬ್ ಹೇಳ್ತಾ ಇದೆ, ಇಲ್ಲಿವರೆಗೂ 583 ಜನ ನೋಡ್ತಾ ಇದ್ದೀರಾ. ಆದರೆ ನೋಡ್ತಾ ಇರೋರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಆದರೂ ನಿಮಗೆ ಬೇಡ್ಕೊತಾ ಇದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಆದರೂ ದುಃಖದಿಂದ ಮುಂದುವರಿಸ್ತಾ ಇದ್ದೀನಿ. ಈ ಹೊತ್ತಿನ ಮೊದಲೇ ವರ್ಡು 8381 ನೆಗ್ಲಿಜೆಂಟ್ ಆಗಬೇಕು. ನೆಗ್ಲಿಜೆಂಟಲ್ಲಿ ಕಾಳಜಿ ಇಲ್ಲದ ಅಂತ ಆಗುತ್ತೆ. NEGLIGENT, ಇದಕ್ಕೆ ನೆಗ್ಲಿಜೆಂಟ್ ಅನ್ಬೇಕು. 8382 ಕೇರ್ಲೆಸ್ ಅಂದರೆ ಕೂಡ ಕನ್ನಡದಲ್ಲಿ ಕಾಳಜಿ ಇಲ್ಲದಾಗುತ್ತೆ. CARE care, LESS less, ಒಟ್ಟಿಗೆ ಕೇರ್ಲೆಸ್ ಆಗುತ್ತೆ. ನಂತರ 8333 ಹೀಡ್ಲೆಸ್ ಅಂದರೆ ಕೂಡ ಕನ್ನಡದಲ್ಲಿ ಕಾಳಜಿ ಇಲ್ಲದಾಗುತ್ತೆ. HEED heed, LESS less, heedless ಅಂತ ಒಟ್ಟಾಗಿ ಹೇಳಿದ್ರೆ ಅರ್ಥ ಕಾಳಜಿ ಇಲ್ಲ ಅಂತ ಆಗುತ್ತೆ. ನಂತರ 82334 ನೋಬಲ್ ಅಂದರೆ ಉದಾತ್ತ ಅಥವಾ ಗೌರವಾನ್ವಿತ. ಇಲ್ಲಿ ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ, NOBLE ಆಗುತ್ತೆ. 82335 ಲಾಫ್ಟಿ ಅಂದರೆ ಕೂಡ ಕನ್ನಡದಲ್ಲಿ ಉದಾತ್ತ ಅಥವಾ ಗೌರವಾನ್ವಿತ ಅಂತ ಆಗುತ್ತೆ. LOFTY spelling ಇರುತ್ತೆ. ಮತ್ತೆ ಮಾಡ್ತೀನಿ, LOFTY ಆಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಮತ್ತು ಸಾಯಂಕಾಲದ ಟೈಮಲ್ಲಿ ಸಿಗೋಣ. ಆಗ ಕೂಡ ಹೊಸ ಹೊಸ ಇಂಗ್ಲೀಷ್ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last ಮಾಡಿ. Thank you very much.